ನಾಲ್ಕು ದಿನವಾದರೂ ಬಗೆಹರಿದಿಲ್ಲ ಸಿಎಂ ಆಯ್ಕೆ ಕಸರತ್ತು. ದೆಹಲಿಯಲ್ಲೇ ಸಿದ್ದು, ಡಿಕೆಶಿ ಸಿಎಂ ಕುರ್ಚಿಗೆ ಬಿಗಿಪಟ್ಟು. ಇಂದೇ ಕರ್ನಾಟಕ ಸಿಎಂ ಆಯ್ಕೆ ಸಾಧ್ಯತೆ. ನಿಮ್ಮ ರಾಜ್ಯ ನೀವೇ ನಿರ್ಧಾರ ಮಾಡಿ. ಸಿಎಂ ಆಯ್ಕೆಯ ಹೊಣೆ ಖರ್ಗೆ ಹೆಗಲಿಗೆ ಹೊರಿಸಿದ ರಾಹುಲ್ ಗಾಂಧಿ. ಸಿದ್ದು, ಡಿಕೆ ಜೊತೆ ಖರ್ಗೆ ಇಂದು ಮುಖಾಮುಖಿ ಚರ್ಚೆ. Siddaramaiah ವಿರುದ್ಧವೇ ಡಿಕೆಶಿ ಚಾರ್ಜ್ ಶೀಟ್. ಸಿದ್ದು ಮಿಸ್ಟೇಕ್ಗಳ ಪಟ್ಟಿ ಕೊಟ್ಟ ಟ್ರಬಲ್ ಶೂಟರ್. ಖರ್ಗೆ ಬೇಕಾದ್ರೂ ಸಿಎಂ ಆಗ್ಲಿ ಅಂದ DK Shivakumar. ಸರ್ಕಾರ ರಚನೆಗೂ ಮುನ್ನವೇ ಗ್ಯಾರಂಟಿ ಜಾರಿಗೆ ಜನ ಪಟ್ಟು. ಉಡುಪಿಯಲ್ಲಿ ಕರೆಂಟ್ ಬಿಲ್ ಕಟ್ಟಲ್ಲ ಅನ್ನುತ್ತಿದ್ದಾರೆ ಜನ. ಡಿಕೆಶಿ ಹೇಳಿದ್ದಾರೆ ಅಂತ ಚೀಟಿ ಅಂಟಿಸಿದ ಮನೆ ಮಾಲೀಕ. ಉತ್ತರ ಕರ್ನಾಟಕದಲ್ಲಿ ಬಿಸಿಲಿನ ಅಬ್ಬರ. ಬೀದರ್ನಲ್ಲಿ ನಲವತ್ತೆರಡು ಡಿಗ್ರಿಗೂ ಅಧಿಕ ತಾಪಮಾನ. ಬಿಸಿಲ ಬೇಗೆಯಿಂದ ತಪ್ಪಿಸಿಕೊಳ್ಳಲು ಎಳ್ನೀರು, ಕಬ್ಬಿನ ಹಾಲಿನ ಮೊರೆ ಹೋದ ಜನ.